Hi all, welcome back to Kalika Deepa YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು 6ನೇ ತರಗತಿ ಭಾಗ 2 ಅಧ್ಯಾಯ 8 ರಚನೆಗಳೊಂದಿಗೆ ಆಟ ಈ ಪಾಠವನ್ನು ಆರಂಭಿಸ್ತಾ ಹೋಗೋಣ. ಸೊ ಇದರಲ್ಲಿ ಬರುವಂತಹ ಎಲ್ಲ ಪೇಜ್ಗಳಲ್ಲಿರುವಂತಹ ಮಧ್ಯದ ಲೆಕ್ಕಗಳನ್ನು ಮತ್ತು ಇತರ ಲೆಕ್ಕಗಳನ್ನು ನೋಡ್ತಾ ಹೋಗೋಣ. ಅದಕ್ಕೂ ಮುಂಚೆ ನೀವು ಯಾರಾದರೂ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಸೊ ಸ್ಟಾರ್ಟ್ ಮಾಡೋಣ. ಇಲ್ಲಿ ಮುಂದಿನ ಚಿತ್ರಗಳನ್ನು ಗಮನಿಸಿ ಮತ್ತು ಅವುಗಳನ್ನು ಸರಳವಾಗಿ ಚಿತ್ರಿಸಲು ಪ್ರಯತ್ನಿಸಿ. ಇಲ್ಲಿ ನಮಗೆ ಏನೇನು ಬೇಕು? ತ್ರಿಜ್ಯ, ಪೆನ್ಸಿಲ್ ಮತ್ತು ಸ್ಕೇಲ್ ಇವಷ್ಟು ಬೇಕು. ಸೊ ಹಾಗೆಯೇ ನೀವು ಎಲ್ಲ ಇವುಗಳನ್ನು ರೆಡಿ ಇಟ್ಕೊಂಡು ಇಲ್ಲಿರುವಂತಹ ಈ ಸರ್ಕಲ್ ಇವುಗಳನ್ನು ನೀಟಾಗಿ ಬಿಡಿಸ್ತಾ ಹೋಗಿ. ಅವರು ಹೇಗೆ ಇಲ್ಲಿ ಕೊಟ್ಟಿದ್ದಾರಲ್ಲ ಅದೇ ರೀತಿ ಸರಳವಾಗಿ ಚಿತ್ರಿಸಲಿಕ್ಕೆ ಟ್ರೈ ಮಾಡಿ. ಇವುಗಳನ್ನು ನೀವೇ ಡ್ರಾ ಮಾಡ್ತೀರಿ ಅಂತ ಹೇಳ್ತಾ ಮುಂದಿನ ಪೇಜಿಗೆ ಹೋಗೋಣ. ಈಗ ರೇಖಾಗಣಿತ ಅಂದ ತಕ್ಷಣ ಇದರಲ್ಲಿ ಸರಳ ರೇಖೆಗಳಿರುತ್ತೆ. ಈ ರೀತಿ ಸರ್ಕಲ್ಲು, ವಿವಿಧ ಆಕೃತಿಗಳು, 2 ಆಯಾಮದ ಆಕೃತಿಗಳು, 3 ಆಯಾಮದ ಆಕೃತಿಗಳು, ವಕ್ರರೇಖೆಗಳು ಇವೆಲ್ಲವನ್ನೂ ಸಹ ನಾವು ನೋಡ್ತೀವಿ. ಹಾಗಾದರೆ ಈ ವಕ್ರರೇಖೆಗಳು ಅಂದ್ರೇನು ಅಂದರೆ ಅವುಗಳು ಪೆನ್ಸಿಲ್ನಿಂದ ಕಾಗದದ ಮೇಲೆ ರಚಿಸಬಹುದಾದ ಯಾವುದೇ ಆಕೃತಿಗಳಾಗಿದ್ದು ಸರಳ ರೇಖೆ, ವೃತ್ತಗಳು ಮತ್ತು ಇತರೆ ಚಿತ್ರಗಳಾಗಿರ್ತವೆ. ಅಂದರೆ ಇವೆಲ್ಲವನ್ನೂ ನಾವು ಒಳಗೊಂಡಂತೆ ರೇಖಾಗಣಿತ ಅಂತ ಕರಿತೀವಿ. ಸೊ ಇವು ನೋಡಿ, ಇದೇನಿದು ವಕ್ರರೇಖೆ, ಇದು ವೃತ್ತ ಅಥವಾ ಸರ್ಕಲ್, ಇದು ಸರಳ ರೇಖೆ ಸ್ಟ್ರೇಟ್ ಲೈನ್, ಇದು ಆವೃತ ವಕ್ರರೇಖೆ, ಇದು ಆವೃತ, ಇದು ಆವೃತ ಆಗಿಲ್ಲ, ಹೌದಾ? ಇದು ಓಪನ್ ಅಂದರೆ ಆವೃತ ಆಗದೇ ಇರುವಂತಹ ವಕ್ರರೇಖೆ. ಅಂದರೆ ನಾವಿದನ್ನು ಕ್ಲೋಸ್ಡ್ ಕರ್ವ್ ಆ್ಯಂಡ್ ಇದನ್ನು ಓಪನ್ ಕರ್ವ್ ಅಂತ ಕರಿತೀವಿ. ಸೊ ಹೋಗೋಣ ನೆಕ್ಸ್ಟ್ ಪೇಜಿಗೆ. ನಾವು ಇಲ್ಲಿ ಈ ರೀತಿ ತ್ರಿಜ್ಯ ಅಥವಾ ಕೈವಾರವನ್ನು ಬಳಸಿ ಹೇಗೆ ವೃತ್ತವನ್ನು ರಚನೆ ಮಾಡ್ತೀವಿ ಅನ್ನೋದನ್ನು ಕೊಟ್ಟಿದ್ದಾರೆ. ಆಲ್ರೆಡಿ ನಾವು ಇದನ್ನು ಇನ್ ಡೀಟೇಲ್ ಆಗಿ 5ನೇ ಕ್ಲಾಸಲ್ಲಿ ನೋಡಿದ್ದೀವಿ. ಹೇಗೆ ನಾವು ಈ ತ್ರಿಜ್ಯದಿಂದ ಅಂದರೆ ಸ್ಕೇಲ್ ಮತ್ತು ತ್ರಿಜ್ಯವನ್ನು ಬಳಸಿ ಒಂದು ಅಳತೆ ತಗೊಂಡು, ಇಷ್ಟು ತ್ರಿಜ್ಯ ಅಂತ ಅಳತೆ ತಗೊಂಡು ವೃತ್ತ ಕೇಂದ್ರವನ್ನು ಮಾರ್ಕ್ ಮಾಡಿಕೊಂಡು ಹೇಗೆ ವೃತ್ತವನ್ನು ರಚಿಸ್ತೀವಿ ಅಥವಾ ಸರ್ಕಲನ್ನು ರಚಿಸ್ತೀವಿ ಅನ್ನೋದು.
ಈ ಪೇಜಲ್ಲಿ ಈ ರೀತಿ ಒಂದು ಚಿತ್ರವನ್ನು ಅವರು ರಚನೆ ಮಾಡಿದ್ದಾರೆ. ಹೀಗೆ ಅಂದರೆ ಇದೇ ತ್ರಿಜ್ಯ ಮತ್ತು ಸ್ಕೇಲ್ಗಳನ್ನು ಬಳಸ್ಕೊಂಡು ಹೇಗೆ ನಾವು ವಿವಿಧ ರೀತಿಯ ಚಿತ್ರಗಳನ್ನು ರಚಿಸಬಹುದು. ನೀವು ಇದನ್ನು ನೀಟಾಗಿ ನಿಮ್ಮ ನೋಟ್ ಪುಸ್ತಕದಲ್ಲಿ ಅಥವಾ ಬೇರೆ ಡ್ರಾಯಿಂಗ್ ಬುಕ್ಕಲ್ಲಿ ಟ್ರೈ ಮಾಡಿ. ಅಲೆಯಾಕಾರದ ಅಲೆ ಇದನ್ನು ರಚಿಸಿ. ಇದನ್ನು ನೀವು ಕೂಡ ಇದನ್ನು ಟ್ರೈ ಮಾಡಿ. ನಾನು ತೋರಿಸ್ತೀನಿ ಹೇಗೆ ಟ್ರೈ ಮಾಡೋದು ಅಂತ. ಇಲ್ಲಿ ನೋಡಿ, ಇಲ್ಲೊಂದು ಮೊದಲು ನಾವು ಒಂದು ಸರಳ ರೇಖೆಯನ್ನು ಎಳ್ಕೊಂಡು ನಂತರ ನಾವು ಅದನ್ನು ಟ್ರೈ ಮಾಡಬೇಕು. ಇಲ್ಲಿ ಕೆಲವೊಂದು ಪ್ರಶ್ನೆಗಳನ್ನು ಕೊಟ್ಟಿದ್ದಾರೆ, ಕಂಡುಹಿಡೀರಿ ಅಂತ. ಇಲ್ಲಿ ನೋಡಿ, ಈ ಒಂದು ಸರಳ ರೇಖೆ ಇದೆ. ಇದು ಎಷ್ಟು ಸೆಂಟಿಮೀಟರ್ ಇದೆ? 8 ಸೆಂಟಿಮೀಟರ್. ಇಲ್ಲಿ AX ಅದರ ಅರ್ಧ ಇದೆ. ಅದರ ಅರ್ಧ ಅಂದರೆ ಎಷ್ಟು ಸೆಂಟಿಮೀಟರ್ ಆಗುತ್ತದು? ಎಸ್, 4 ಸೆಂಟಿಮೀಟರ್ ಆಗತ್ತೆ. ಅಂದರೆ AX 4 centimetre ಆಗತ್ತೆ. ಇಲ್ಲಿ ಮೊದಲನೇ ಪ್ರಶ್ನೆ ಗಮನಿಸಿ. ಈ ಅರ್ಧ ವೃತ್ತವನ್ನು ಪಡೆಯಲು ಇಲ್ಲಿ ಕೊಟ್ಟಂತಹ ಈ ಅರ್ಧ ವೃತ್ತ, ನಾನು ಪೆನ್ಸಿಲಿಂದ ಮಾರ್ಕ್ ಮಾಡ್ತೀನಿ, ನೀಟಾಗಿ ನೋಡಿ. ಈ ಅರ್ಧ ವೃತ್ತವನ್ನು ಪಡೆಯಲು ಕೈವಾರದಲ್ಲಿ, ಕೈವಾರ ಅಂದರೆ ತ್ರಿಜ್ಯದಲ್ಲಿ ಎಷ್ಟು ತ್ರಿಜ್ಯವನ್ನು ತೆಗೆದುಕೊಳ್ಳಬೇಕು ಅಂದರೆ, ಸೊ ಇಲ್ಲಿ ನಮಗೆ ಇಲ್ಲಿ ನೋಡಿ, ಈ ಅರ್ಧ ವೃತ್ತವನ್ನು ಪಡೆಯಲಿಕ್ಕೆ ನಮಗೆ ಇಲ್ಲಿ ಎ ಮತ್ತು ಎಕ್ಸ್, ಇಲ್ಲಿ ಈ ಎ ಎಕ್ಸ್ನ ಉದ್ದ ಎಷ್ಟಿರಬೇಕು ಅಂತ ಕೇಳಿದ್ದಾರೆ ಅವರು. ಇಲ್ಲಿ ತ್ರಿಜ್ಯ ಕೇಳಿಲ್ಲ ನಮಗೆ. ಅಂದರೆ ಇಲ್ಲಿ ತ್ರಿಜ್ಯ, ಈ ಅರ್ಧ ವೃತ್ತ ಪಡೆಯಲು ಕೈವಾರದಲ್ಲಿ ತ್ರಿಜ್ಯ ಎಷ್ಟು? ತ್ರಿಜ್ಯ 2 ತಗೊಳ್ಬೇಕು ನಾವು. ಯಾಕಂತಂದರೆ ಇಲ್ಲಿ ನೋಡಿ, ಇಲ್ಲಿಂದ ಇಲ್ಲಿಗೆ ಎಷ್ಟಿದೆ? 4 ಸೆಂಟಿಮೀಟರ್ ಇದೆ. ಹಾಗಾದರೆ ನಾವು ಈ ವೃತ್ತವನ್ನು ಪಡೀಲಿಕ್ಕೆ ನಾವಿಲ್ಲಿ ಕೇಂದ್ರ ಬಿಂದು ಮಾಡ್ತೀವಿ. ಅಂದರೆ ಇಲ್ಲಿಂದ ಇಲ್ಲಿಗೆ ಎಷ್ಟಾಯಿತು? ಅರ್ಧ. ಈ 4ರ ಅರ್ಧ ಎಷ್ಟಾಯಿತು? ಇಲ್ಲಿ ತ್ರಿಜ್ಯ 2 ಸೆಂಟಿಮೀಟ್ರು. ಹಾಗಾದರೆ ಇಲ್ಲಿ ಎ ಎಕ್ಸ್ನ ಉದ್ದ ಎಷ್ಟಿರಬೇಕು? ಇಲ್ಲಿ ಎ ಎಕ್ಸ್ನ ಉದ್ದ 4 ಸೆಂಟಿಮೀಟರ್ ಇರಬೇಕು, ಹೌದಾ? ಎ ಎಕ್ಸ್ನ ಉದ್ದ 4 ಸೆಂಟಿಮೀಟ್ರು. ಆದರೆ ಇಲ್ಲಿ ನೋಡಿ, ತ್ರಿಜ್ಯ ಬೇರೆ, ಇದರ ಉದ್ದ ಬೇರೆ. ಇದರ ಉದ್ದ ಏನಾಗತ್ತಿದು? ವ್ಯಾಸ ಆಗತ್ತೆ. ಆದರೆ ಅವ್ರು ಮೊದಲನೇ ಪ್ರಶ್ನೆ ಏನು ಕೇಳಿದ್ದಾರೆ? ಎಷ್ಟು ತ್ರಿಜ್ಯವನ್ನು ತೆಗೆದುಕೊಳ್ಳಬೇಕು ಅಂದರೆ ನಾವು ಇಲ್ಲಿಂದ ಇಲ್ಲಿಗೆ ಈ ಅರ್ಧ ವೃತ್ತ ರಚನೆ ಮಾಡಲಿಕ್ಕೆ ನಾವು ತ್ರಿಜ್ಯ ಎಷ್ಟು ತಗೊಳ್ಬೇಕು? ನಾವು ತ್ರಿಜ್ಯ 2 ಸೆಂಟಿಮೀಟರ್ ತಗೋಬೇಕು. ಅರ್ಥ ಆಗ್ತಿದೆಯಾ? ಅಂದರೆ ಇಲ್ಲಿಂದ ಇಲ್ಲಿಗೆ 4 ಸೆಂಟಿಮೀಟರ್ ಇದೆ. ಎ ಎಕ್ಸ್ನ ಉದ್ದ ಎಷ್ಟು? 4 ಸೆಂಟಿಮೀಟರ್. ಆದರೆ ನಮಗೆ ತ್ರಿಜ್ಯ ಎಷ್ಟು ಬೇಕು? ಇಲ್ಲಿ ತ್ರಿಜ್ಯ ಇಲ್ಲಿಂದ ಅಂದರೆ ಇದರ ಅರ್ಧ ಇರುತ್ತೆ, ಹೌದಾ? ಸೊ ತ್ರಿಜ್ಯ ಎಷ್ಟು ತಗೊಳ್ಬೇಕು ನಾವು? ಈ ಅರ್ಧ ವೃತ್ತವನ್ನು ರಚನೆ ಮಾಡಲಿಕ್ಕೆ 2 ಸೆಂಟಿಮೀಟರ್. ಹೇಗೆ ಅಂತ ತೋರಿಸ್ತೀನಿ. ಇಲ್ಲಿ ನೋಡಿ, ಇದು ಈ ವೃತ್ತದ ಉದ್ದ 4 ಸೆಂಟಿಮೀಟರ್. ಆದರೆ ನಾವು ಇದನ್ನೇ ತಗೊಂಡು ವೃತ್ತ ರಚನೆ ಮಾಡಲಿಕ್ಕಾಗತ್ತಾ? ಇಲ್ಲಿ ನೋಡಿ, ನಾವೀಗ ಇದನ್ನು ಹೀಗೆ ತಗೊಂಡ್ರೆ ಈ ವೃತ್ತ ಏನಾಗತ್ತೆ, ತುಂಬ ದೊಡ್ಡದಾಗತ್ತೆ. ಆದರೆ ಅವರು ಈಗ ಬಿಡಿಸಿರುವಂತಹ ಈ ವೃತ್ತನ ನಾವು ರಚನೆ ಮಾಡಲಿಕ್ಕೆ ತ್ರಿಜ್ಯ ಎಷ್ಟು ಬೇಕು? ಅದರ ಅರ್ಧ ಬೇಕು ಅಲ್ವಾ? ಅದರ ಅರ್ಧ ಅಂದರೆ 4 ಸೆಂಟಿಮೀಟರ್ ಇದೆ ಅಂದರೆ ಇದೆಷ್ಟಿರಬೇಕು? 2 ಸೆಂಟಿಮೀಟರ್. ಹಾಗಾದರೆ ಇಲ್ಲಿ ನೋಡಿ, ನಿಮ್ಗೆ ಮತ್ತೊಂದು ಸರಿ ತೋರಿಸ್ತೀನಿ. ಈಗ ನಾನು ಇದನ್ನು ಕೇಂದ್ರ ಬಿಂದು ಅಂತ ತಗೊಂಡ್ರೆ ಇಲ್ಲಿ ನೋಡಿ, ಸಮನಾಗಿ ನಾನು ಈ ವೃತ್ತವನ್ನು ಎಳಿಬಹುದು. ಹಾಗಾದರೆ ಇಲ್ಲಿ ಪ್ರಶ್ನೆಯನ್ನು ಇನ್ನೊಂದು ಸರಿ ಅರ್ಥ ಮಾಡ್ಕೊಳ್ಳಿ. ಈ ಅರ್ಧ ವೃತ್ತವನ್ನು ಪಡೆಯಲು ತ್ರಿಜ್ಯ ಅಥವಾ ಕೈವಾರದಲ್ಲಿ ಎಷ್ಟು ತ್ರಿಜ್ಯ ಇರಬೇಕು? 2 ಸೆಂಟಿಮೀಟರ್ ಇರಬೇಕು. ಹಾಗಾದರೆ ಈ ಎ ಮತ್ತು ಎಕ್ಸ್ನ ಉದ್ದ ಎಷ್ಟಿರಬೇಕು? ಎ ಮತ್ತು ಎಕ್ಸ್ನ ಉದ್ದ 4 ಸೆಂಟಿಮೀಟರ್. ಯಾಕಂದರೆ ಇಲ್ಲಿರುವಂತಹ ಈ ಮಧ್ಯರೇಖೆ 8 ಸೆಂಟಿಮೀಟರ್ ಇದೆ. ಹಾಗಾದರೆ ಇದೆಷ್ಟಿರಬೇಕು? ಎ ಮತ್ತು ಎಕ್ಸ್ನ ಉದ್ದ ಅದರ ಅರ್ಧ ಅಂದರೆ 4 ಸೆಂಟಿಮೀಟರ್. ಎರಡನೇ ಪ್ರಶ್ನೆ, ಮಧ್ಯರೇಖೆಯ ಉದ್ದವನ್ನು ಬದಲಿಸಿ. ಈಗ ನಾವೇನು ಮಾಡಬೇಕು? ಇಲ್ಲಿ ಅವರು ಮಧ್ಯರೇಖೆ 8 ಸೆಂಟಿಮೀಟರ್ ತಗೊಂಡಿದ್ದಾರೆ. ನಾವು ಈ ಮಧ್ಯರೇಖೆಯ ಉದ್ದವನ್ನು ಬದಲಿಸಿ ಮತ್ತು ಅದರ ಮೇಲೆ ಅಲೆಯನ್ನು ರಚಿಸಲು ಪ್ರಯತ್ನಿಸಿ. ನಾವು ಇದೇ ರೀತಿ ಇಲ್ಲಿ ಕೊಟ್ಟಿದ್ದಾರಲ್ಲ, ಇದೇ ರೀತಿ ಅಲೆಯನ್ನು ರಚನೆ ಮಾಡಬೇಕಂತೆ. ಸೊ ನಾವು ಕೂಡ ಟ್ರೈ ಮಾಡೋಣ. ಇಲ್ಲಿ ನಾನು ಮಧ್ಯರೇಖೆಯ ಉದ್ದವನ್ನು 6 ಸೆಂಟಿಮೀಟರ್ ತೆಗೆದುಕೊಂಡಿದ್ದೀನಿ. ಎಷ್ಟು? 6 ಸೆಂಟಿಮೀಟರ್ ತೆಗೆದುಕೊಂಡಿದ್ದೀನಿ. ಅವ್ರು ಹೇಳಿದ್ದಾರೆ ಮಧ್ಯರೇಖೆಯ ಉದ್ದವನ್ನು ಬದಲಿಸಿ ಅಂತ. ಹಾಗಾಗಿ ನಾನು ಇಲ್ಲಿ ಒಂದು ಅಲೆಯನ್ನು ರಚನೆ ಮಾಡಲಿಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಎಸ್, ಇಲ್ಲಿ ನೋಡಿ, ನಾನೀಗ ಈ ಮೊದಲನೇ ಅರ್ಧ ವೃತ್ತವನ್ನು ರಚನೆ ಮಾಡಬೇಕು ಅಂತಂದರೆ ಇಲ್ಲೀಗ ನೋಡಿ, ಅಂದರೆ ಈಗ 6 ಸೆಂಟಿಮೀಟರ್ ಅಂತ ಅಂದರೆ ನಾನಿಲ್ಲಿ ಈ ವೃತ್ತವನ್ನು ರಚನೆ ಮಾಡಲಿಕ್ಕೆ ಈಗ ಮೊದಲು ಈ ವೃತ್ತ ಎಷ್ಟಿದೆ, ಇದರ ವ್ಯಾಸ 3 ಬರುತ್ತೆ, ಹೌದಾ? ಅದರ ಅರ್ಧ. ಈಗ ಈ 3ರ ಅರ್ಧ ನಾನು ಮತ್ತೆ 1.5 ಸೆಂಟಿಮೀಟರ್ ಅಷ್ಟು ತಗೊಳ್ಬೇಕು, ಅಂದರೆ 1.5 ಸೆಂಟಿಮೀಟರ್ ಅಷ್ಟು ತಗೊಳ್ಬೇಕು. ಅಂದಾಗ ಮಾತ್ರ ನಾನು ಈ ವೃತ್ತವನ್ನು ಮತ್ತು ಈ ವೃತ್ತವನ್ನು ರಚನೆ ಮಾಡಲಿಕ್ಕೆ ಸಾಧ್ಯ. ಸರಿ, ಹಾಗಾದರೆ ಇದನ್ನು ನಾವು ಈ ರೀತಿ ಕೇಂದ್ರ ಬಿಂದುವಿನಲ್ಲಿ ಇಟ್ಕೊಂಡು ಈ ರೀತಿ ಇಟ್ಕೊಂಡು ನೀವು ಕೂಡ ಈ ವೃತ್ತವನ್ನು ರಚನೆ ಮಾಡ್ತೀರಿ. ಮತ್ತು ಈ ಮಧ್ಯ ಬಿಂದುದಲ್ಲಿ ಇಟ್ಕೊಂಡು ಇಲ್ಲಿಂದ ಈ ಪಾಯಿಂಟಿಂದ ಈ ವೃತ್ತವನ್ನು ಹೀಗೆ ರಚನೆ ಮಾಡ್ತೀರಿ. ಈಗ ನಾವಿದನ್ನು ಅಲೆಯ ರೂಪ ಕೊಡೋಣ.
ಸೊ ನೀವು ಕೂಡ ಇದನ್ನು ವಿಡಿಯೋವನ್ನು ಪಾಸ್ ಮಾಡಿ ಟ್ರೈ ಮಾಡಿ, ನೀಟಾಗೆ ಬರುತ್ತೆ. ಅಂದರೆ ಇಲ್ಲಿ ಇದು ವೃತ್ತ ಕೇಂದ್ರ, ಹೌದಾ? ಇದು ವೃತ್ತ ಕೇಂದ್ರ, ಓ ಅಂತ ಹೆಸರು ಕೊಡೋಣ. ಆರ್ ಅಂದರೆ ತ್ರಿಜ್ಯ, radius, radius of a circle, ತ್ರಿಜ್ಯ ನಾವೆಷ್ಟು ತಗೊಂಡಿದ್ದೀವಿ ಇಲ್ಲಿ? 1.5. ಯಾಕೆಂದರೆ ಇಲ್ಲಿ ವ್ಯಾಸ ಎಷ್ಟಿದೆ? 3 ಸೆಂಟಿಮೀಟರ್ ಇರೋದ್ರಿಂದ ಇಲ್ಲಿ ರೇಡಿಯಸ್ ತ್ರಿಜ್ಯ 1.5 ಸೆಂಟಿಮೀಟರ್ ಇದೆ. ಅಂದರೆ ನಾವು ಅದನ್ನು D, diameter of a circle ಅಂತ ಕರಿತೀವಿ, ವ್ಯಾಸ ಡಿ. ಇದೆಷ್ಟಿದೆ? 3 ಸೆಂಟಿಮೀಟರ್. ಸೊ ಇದನ್ನು ನೀವು ಟ್ರೈ ಮಾಡಿರ್ತೀರಿ ಅಂತ ಅಂದ್ಕೊಳ್ತೀನಿ. ಸೊ ಮುಂದಿನ ಪ್ರಶ್ನೆಗೆ ಹೋಗೋಣ. ಮೂರನೇ ಪ್ರಶ್ನೆ, ಅರ್ಧವೃತ್ತಕ್ಕಿಂತ ಚಿಕ್ಕದಾಗಿರುವ ಅಲೆಗಳನ್ನು ರಚಿಸಲು ಪ್ರಯತ್ನಿಸಿ. ತೋರಿಸ್ತೀನಿ ನಿಮಗೆ ಹೇಗೆ ಅಂತ. ಅರ್ಧವೃತ್ತಕ್ಕಿಂತ ಚಿಕ್ಕದಾಗಿರುವ ಅಲೆಗಳನ್ನು ರಚಿಸಲು ಪ್ರಯತ್ನಿಸಿ. ವ್ಯಕ್ತಿಯ ಚಿತ್ರದಲ್ಲಿ ಕುತ್ತಿಗೆಯಂತೆ ಕಾಣುವ ಎರಡೂ ಅಲೆಗಳು ತದ್ರೂಪವಾಗಿರುವಂತೆ ರಚಿಸಿರುವುದೇ ಇಲ್ಲಿರುವ ಸವಾಲು. ನೀವು ತಂತ್ರವೊಂದನ್ನು ಅನುಸರಿಸಬೇಕಾಗಬಹುದು. ನೀವು ಯಾವುದಾದ್ರೂ ಒಂದು ಟ್ರಿಕ್ಕನ್ನು ಇಲ್ಲಿ ಯೂಸ್ ಮಾಡಿಕೊಳ್ಬಹುದು ಅಂತ ಹೇಳಿದ್ದಾರೆ. ಅರ್ಧ ವೃತ್ತಕ್ಕಿಂತನೂ ಕಡಿಮೆ ಅಂದರೆ ಈ ರೀತಿ. ಈಗ ವೃತ್ತ ಅಂದರೆ ಫುಲ್ ಅರ್ಧ ವೃತ್ತ ಅಂದರೆ ಈ ರೀತಿ ಬರುತ್ತಲ್ವ, ಆದರೆ ಹಾಗಲ್ಲ, ಇಲ್ಲಿ ಅರ್ಧ ವೃತ್ತಕ್ಕಿಂತ ಕಡಿಮೆ ಬರಬೇಕಂತೆ. ಈ ರೀತಿ ಅಲೆಗಳನ್ನು ಬಿಡಿಸ್ಲಿಕ್ಕೆ ಟ್ರೈ ಮಾಡಿ. ಅಂದರೆ ಅರ್ಧ ವೃತ್ತ ಅಂದರೆ ಈ ರೀತಿ ಮಾಡ್ತೀವಲ್ಲ ನಾವು, ಕಣ್ಣು ಬಿಡಿಸ್ತೀವಿ ನೋಡಿ ಈ ರೀತಿ. ಸೊ ಈ ರೀತಿ ಬಿಡಿಸ್ಲಿಕ್ಕೆ ನೀವು ಅದನ್ನು ಯೂಸ್ ಮಾಡಿ. ಅಂದರೆ ತ್ರಿಜ್ಯ ವಿತ್ ಯೂಸ್ ಆಫ್ ತ್ರಿಜ್ಯ, ಅದನ್ನು ಯೂಸ್ ಮಾಡಿಕೊಂಡೇ ನೀವು ಈ ರೀತಿ ಬಿಡಿಸಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದಾರೆ ನೋಡಿ, ಈ ರೀತಿ ಅರ್ಧ ವೃತ್ತಕ್ಕಿಂತ ಕಡಿಮೆ ಈ ರೀತಿ ಬಿಡಿಸ್ಲಿಕ್ಕೆ ಟ್ರೈ ಮಾಡಿ ಅಂತ ಹೇಳಿದ್ದಾರೆ. ಸೊ ಅದನ್ನು ನಾವು ಒಂದ್ಸಾರಿ ಟ್ರೈ ಮಾಡೋಣ. ಸೊ ಈ ರೀತಿ. ಸೊ ಹೇಗೆ ನಾವು ಟ್ರೈ ಮಾಡ್ಬೋದು ಇದನ್ನು? ಏನಾದರೂ ಟ್ರಿಕ್ ಇದೆಯಾ ಇದಕ್ಕೆ? ಸೊ ಇದರಲ್ಲಿ ಏನು ಟ್ರಿಕ್ ಯೂಸ್ ಮಾಡ್ಬೋದು ಅಂದರೆ, ಈಗ ನಾವು ಈ ರೀತಿ ಅರ್ಧ ವೃತ್ತ ಬಿಡಿಸ್ಲಿಕ್ಕೆ ಇಲ್ಲಿ ನೋಡಿ, ಇಲ್ಲಿ ಒಂದು ಪಾಯಿಂಟ್ ಇಟ್ಕೊಂಡು ಈ ಮಧ್ಯಗೆರೆ ಮೂಲಕನೇ ಬಿಡಿಸ್ತಿದ್ವಿ, ಹೌದಾ? ಆದರೆ ಈಗ ಹಾಗಲ್ಲ. ತ್ರಿಜ್ಯದ ಈ ಪಾಯಿಂಟನ್ನು ಇಲ್ಲೆಲ್ಲಾದರೂ ಇಟ್ಕೊಂಡು ನಾವು ಈ ರೀತಿ ತಗೊಳ್ಬಹುದು. ಅರ್ಥ ಆಗ್ತಿದೆಯಾ? ಸರಿಯಾಗಿ ನೋಡಿ, ವಿಡಿಯೋವನ್ನು ಸ್ವಲ್ಪ ಲಕ್ಷ್ಯ ಕೊಟ್ಟು ನೋಡಿ. ಈಗ ಅರ್ಧ ವೃತ್ತ ಬೇಕಿತ್ತು ಅಂದರೆ ನಮಗೆ ನಾವು ಇಲ್ಲಿ ತ್ರಿಜ್ಯ ಪಾಯಿಂಟ್ ಇಟ್ಕೊಂಡು ಹೀಗೆ ತಗೊಳ್ತಿದ್ವಿ. ಆದರೆ ಈಗ ನಮಗೆ ಅರ್ಧ ವೃತ್ತಕ್ಕಿಂತ ಕಡಿಮೆ ಬೇಕು, ಹಾಗಾಗಿ ನಾವು ಈ ತ್ರಿಜ್ಯದ ಪಾಯಿಂಟನ್ನು ಇಲ್ಲಿ ಇಟ್ಕೊಂಡು ನೋಡಿ, ಇಲ್ಲಿ ಕಾಣಿಸ್ತಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ರೀತಿ ಬಿಡಿಸ್ತೀವಿ, ಸರಿನಾ? ಮತ್ತು ಇದೇ ತ್ರಿಜ್ಯದ ಪಾಯಿಂಟನ್ನು ಇಲ್ಲಿ ಈ ರೀತಿ ಈ ರೀತಿ ಇಟ್ಕೊಂಡು ನೀವು ಹೀಗೆ ಬಿಡಿಸಿದ್ರೆ ನಿಮಗೆ ಮೇ ಬಿ ಇದು ಕರೆಕ್ಟಾಗಿ ಬರುತ್ತೆ. ಇಲ್ಲಿ ಕಾಣಿಸ್ತಿದೆ ನೋಡಿ. ಸೊ ಈ ರೀತಿ ನಾವು ಈ ಕಣ್ಣುಗಳನ್ನು ಈ ರೀತಿ ಬಿಡಿಸಬಹುದು. ಅಂದರೆ ಆ ಅರ್ಧ ವೃತ್ತಕ್ಕಿಂತ ಈ ರೀತಿಯ ಅಲೆಯಕ್ಕಿಂತ ಅದರ ಗಾತ್ರ ಈ ರೀತಿಯಾಗಿ ಬರುತ್ತೆ. ಸೊ ಇವಾಗ ನೋಡಿ ಈ ರೀತಿ. ಸೊ ನೀವು ನಿಮ್ಮ ಜಾಮೆಟ್ರಿ ಬುಕ್ಕಲ್ಲಿ ಬಿಡಿಸ್ಬೇಕಾದ್ರೆ ವಿತೌಟ್ ಜಾಮೆಟ್ರಿ ಬಾಕ್ಸ್ ಡ್ರಾ ಮಾಡಬೇಡಿ. ಅಂದರೆ ವಿತ್ ಪೆನ್ಸಿಲ್, ಪೆನ್ ಕೂಡ ಯೂಸ್ ಮಾಡಬೇಡಿ. ಆಮೇಲೆ ತ್ರಿಜ್ಯ, ಸ್ಕೇಲು ಅವುಗಳಿಂದ ಈ ಲೈನ್ಸ್ ಎಲ್ಲ ನೀಟಾಗಿ ಹಾಕಿ ನೋಡಿದ ತಕ್ಷಣ ಅಟ್ರ್ಯಾಕ್ಟ್ ಆಗಬೇಕು. ಆ ರೀತಿ ನಿಮ್ಮ ಜಾಮೆಟ್ರಿ ನೋಟ್ಬುಕ್ಕನ್ನು ನೀಟಾಗಿ ಬರ್ಕೊಳ್ಳಿ. ಅಳತೆ ಪಟ್ಟಿ ಮತ್ತು ಕೈವಾರವನ್ನು ಬಳಸಿ ನಿಮಗಿಷ್ಟವಾದ ಯಾವುದಾದ್ರೂ ಕಲಾಕೃತಿಯನ್ನು ರಚಿಸಿ. ನಿಮಗಿಷ್ಟ ಬಂದ ಹಾಗೆ ತ್ರಿಜ್ಯ, ಪೆನ್ಸಿಲ್ಲು, ಆಮೇಲೆ ಈ ಸ್ಕೇಲ್ಗಳನ್ನು ಬಳಸಿ ನಿಮಗಿಷ್ಟ ಬಂದಿರೋ ಹಾಗೆ ಯಾವುದಾದ್ರೂ ಆಕೃತಿಯನ್ನು ರಚನೆ ಮಾಡಿ. ನಾನು ಈ ರೀತಿ ಡ್ರಾ ಮಾಡಿದ್ದೀನಿ. ಸೊ ನೀವು ಇದನ್ನೇ ಡ್ರಾ ಮಾಡಬೇಕು ಅಂತ ಏನೂ ಇಲ್ಲ, ನಿಮಗಿಷ್ಟ ಆಗಿರೋ ಕಲಾಕೃತಿಯನ್ನು ರಚನೆ ಮಾಡಿ ಅಂತ ಹೇಳಿದ್ದಾರೆ. ಸೊ ನೀವು ಡೆಫಿನೆಟ್ಲಿ ಬೇರೆ ಯಾವುದಾದ್ರೂ ಕಲಾಕೃತಿಯನ್ನು ರಚನೆ ಮಾಡಿ ನಿಮ್ಮ ನೋಟ್ ಪುಸ್ತಕದಲ್ಲಿ ನೀಟಾಗಿ ಡ್ರಾ ಮಾಡಿ. ಚೌಕಗಳು ಮತ್ತು ಆಯತಗಳು. ಇವು ಚೌಕಗಳು, ಇದು ಆಯತ. ಈ ಚೌಕ ಆಯತಕ್ಕಿಂತ ಹೇಗೆ ಭಿನ್ನ ನಿಮಗೆ ಆಲ್ರೆಡಿ ಗೊತ್ತಿದ್ದಾವೆ. ಇವು 2D, two dimensional figures ಅಂತ, 2D ಆಯಾಮದ ಆಕೃತಿಗಳು ಅಂತ. ಸೊ ಹಾಗಾದರೆ ಈ ಚೌಕ ಈ ಆಯತಕ್ಕಿಂತ ಹೇಗೆ ಡಿಫ್ರೆಂಟ್ ಆಗಿದೆ ಅಂದರೆ, ಈ ಚೌಕದಲ್ಲಿ ಎಲ್ಲ ಬಾಹುಗಳು ಸಮ, ನಮಗೆ ಆಲ್ರೆಡಿ ಗೊತ್ತು. ಯಾಕಂದರೆ ಇದರಲ್ಲಿ ಮತ್ತು ಎಲ್ಲ ಕೋನಗಳು 90 ಡಿಗ್ರಿ ಇರುತ್ತೆ, ಎಲ್ಲ ಕೋನಗಳು 90 ಡಿಗ್ರಿ ಇರುತ್ತೆ ಮತ್ತು ಎಲ್ಲ ಬಾಹುಗಳು ಸಮವಾಗಿರುತ್ತವೆ. ನಾವಿದನ್ನು ಸುತ್ತಳತೆ ಮತ್ತು ವಿಸ್ತೀರ್ಣ ಪಾಠದಿಂದನೇ ನೋಡ್ತಾ ಬರ್ತಾ ಇದ್ದೀವಿ. ಈ ಆಯತದಲ್ಲಿ ಅಭಿಮುಖ ಬಾಹು, ಅಭಿಮುಖ ಬಾಹು ಅಂದರೆ ಅದರ ಅಪೋಸಿಟ್ ಇರುವಂತಹ ಬಾಹುಗಳು ಸಮ. ಅದರ ಮುಂದೆ ಇಲ್ಲಿ ನೋಡಿ, ಅದಕ್ಕೆ ವಿರುದ್ಧವಾದಂತಹ ಈ ಬಾಹುವಿನ ಉದ್ದ ಏನಾಗಿರುತ್ತೆ, ಈ ಆಯತದಲ್ಲಿ ಸಮನಾಗಿರುತ್ತೆ. ಮತ್ತು ಇಲ್ಲೂ ಸಹ ಎಲ್ಲ ಕೋನಗಳು 90 ಡಿಗ್ರಿ, it means ಲಂಬ ಕೋನ ಅಥವಾ ರೈಟ್ ಆ್ಯಂಗಲ್ ಆಗಿರುತ್ತೆ. ಅಂದರೆ ಅಭಿಮುಖ ಬಾಹು ಅಂದರೆ ಇದು ಈ AB ಬಾಹುವಿಗೆ ಅಭಿಮುಖ ಬಾಹು DC ಅಥವಾ CD ಅಂತ ಕರಿತೀವಿ. ಅಭಿಮುಖ ಬಾಹು ಅಂದರೆ ಅಪೋಸಿಟ್ ಸೈಡ್ ಅಂತ ಹೇಳ್ತೀವಿ.
ಇವುಗಳಲ್ಲಿ ಯಾವುದು ಈ ಚೌಕದ ಹೆಸರಲ್ಲ ಅಂತ ಕೇಳಿದ್ದಾರೆ. ನಾವು ಯಾವುದೇ ಒಂದು ಆಕೃತಿಯನ್ನು ಹೆಸರಿಸಬೇಕಾದ್ರೆ ಯಾವುದೇ ಒಂದು ಇಲ್ಲಿ ಕಾರ್ನರಿಂದ ತಗೋಬೋದು. ನೀವು ಯಾವುದೇ ಕಾರ್ನರಿಂದ ಅಥವಾ ಯಾವುದೇ ಮೂಲೆಯಿಂದ ನೀವು ಸ್ಟಾರ್ಟ್ ಮಾಡಿದರೆ, ಇಲ್ಲಿ ನೋಡಿ, ನಾನು ಎಸ್ ಇಂದ ಸ್ಟಾರ್ಟ್ ಮಾಡ್ತೀನಿ. ಎಸ್ ಪಿ ಕ್ಯೂ ಆರ್ ಎಲ್ಲಿದೆ? ಎಸ್ ಪಿ ಕ್ಯೂ ಆರ್ ಹೀಗೆ ಮಾಡ್ಬೋದು. ನೆಕ್ಸ್ಟ್ ಒನ್ ಇಲ್ಲೇನಿದೆ ಮತ್ತೆ ಯಾವುದು? ನಾನೀಗ ಪಿ ಇಂದ ಸ್ಟಾರ್ಟ್ ಮಾಡ್ತೀನಿ ಅಂತ ಅಂದ್ಕೊಳ್ಳಿ. ಪಿ ಕ್ಯೂ ಆರ್ ಎಸ್ ಹೀಗೆ ಹೋಗಬೇಕು. ಇಲ್ಲ ಅಂತಂದರೆ ಆರಿಂದ ಮಾಡ್ತೀನಿ ಅಂತಂದರೆ ಆರ್ ಎಸ್ ಪಿ ಕ್ಯೂ ಇಲ್ಲೂ ಇದೆ. ನಂತರ ಕ್ಯೂದಿಂದ ಸ್ಟಾರ್ಟ್ ಮಾಡಿದ್ದಾರೆ ನೋಡಿ, Q Q R S P ಇದು ಸಹ ಇದೆ. ಆದರೆ ಇದನ್ನು ಒಂದನ್ನು ಗಮನಿಸಿ, ಪಿ ಕ್ಯೂ ಎಸ್ ಆರ್ ಅದರ ಥರನೇ ಹೋಗೋಣ. P Q S R, P Q S R ಇದು ಸರಿಯಲ್ಲ. ಯಾಕೆಂದರೆ ಇಲ್ಲಿ ನೋಡಿ, ಈ ಕ್ಯೂ ಮತ್ತು ಕ್ಯೂದಿಂದ ಎಸ್ಗೆ ಇಲ್ಲ, ಈ ಲೈನ್ ಇಲ್ಲಿ ಹೋಗ್ತಾ ಇದೆ. ಹಾಗಾದರೆ ಇದು ಸರಿ ಅಲ್ಲ. ಹಾಗಾಗಿ ಇದು ಈ ಚೌಕದ ಹೆಸರು ಅಲ್ಲ. ಸೊ ಇಲ್ಲಿಯವರೆಗೂ ನಾವು ಪೇಜ್ ನಂಬರ್ 62 ತನಕ ಈ ರಚನೆಗಳೊಂದಿಗೆ ಆಟ ಈ ಪಾಠಕ್ಕೆ ಸಂಬಂಧಿಸಿದಂತೆ ನೋಡಿದ್ದೀವಿ. ಸೊ ಮತ್ತೆ ಈ ಪಾಠದಲ್ಲಿ ಬರುವಂತಹ ಲೆಕ್ಕಗಳನ್ನು ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ನೀವು ಕೂಡ ಎಂಜಾಯ್ ಮಾಡಿದ್ದೀರಿ ಅಂತ ಅಂದ್ಕೊಳ್ತೀನಿ. ಸೊ ನೀಟಾಗಿ ನಿಮ್ಮ ಜಾಮೆಟ್ರಿ ಬುಕ್ಕಲ್ಲಿ ನೀಟಾಗಿ ಬರ್ಕೊಳ್ಳಿ. ಅರ್ಥ ಆಗಲಿಲ್ಲ ಅಂತಂದರೆ ವಿಡಿಯೋವನ್ನು ಮತ್ತೊಂದು ಸಾರಿ ನೋಡಿ. ಸೊ ದಯವಿಟ್ಟು ಲೈಕ್ ಮಾಡಿ ಅಂತ ಹೇಳ್ತಾ, thank you for watching my video.